ಸ್ವಾಸ್ಥ್ಯವನ್ನು ನಾವು ಕಾಪಾಡ್ಬೋದು. ಏನ್ ಮಕ್ಕಳ ಬೇಜಾರಾಯ್ತಾ? ಒಂದೇ ಒಂದು ಚುಟ್ಕ ಹಾಡು ಹೇಳ್ಬಿಟ್ಟು ನಿಲ್ಲಿಸ್ಲಾ? ಕೇಳ್ತೀರ? ನಿಮ್ಮಷ್ಟು ಧ್ವನಿ ಚೆನ್ನಾಗಿಲ್ಲ, ತುಂಬ ಚೆನ್ನಾಗಿ ಹೇಳಿದ್ರಿ, ಆದರೂ ಒಂದೇ ಒಂದು ಹಾಡಿನ ಮೂಲಕ ಒಂದು ಸಣ್ಣ ಪದ್ಯ, ಸಾಹಿತ್ಯಕ್ಕೆ ಮಾತ್ರ ಗಮನ ಕೊಡಿ, ಸುಮನನ ಕೆಟ್ಟರಾಗಕ್ಕಲ್ಲ. ತೂರಬೇ.
ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ನಿಮಗೆ ನಿಮ್ಮ ಮುಂದಿನ ಜೀವನ ಸುಗಮವಾಗಲಿ ಅಂತ ಆಶಿಸಿಸ್ತಾ ಕೆಲವೇ ಕೆಲವು ಮಾತುಗಳನ್ನು ನಾನು ಹೇಳ್ತೇನೆ. ಮೇಡಮ್ ಹೇಳಿದಾಗೆ ಭಾಷಣ ಕೇಳೋದು ಅಂತಂದರೆ ಏನೋ ಒಂದು ಸ್ವಲ್ಪ ಇದೇನಪ್ಪ ಭಾಷಣ ಅಂತ ಆಗಬಾರ್ದು. ಹಾಗೆ ನೀವು ಬೇರೆ ಎಲ್ಲೋ ನೀವು ಹುಡುಕಬೇಕಾದಂಥ ಅವಶ್ಯಕತೆ ಇಲ್ಲ. ನಮ್ಮ ಕಣ್ಣೆದುರಿಗೆ ಈಗ ಸುಮನಾ ಮೇಡಮ್ ಅವರನ್ನು ನೋಡಿದ್ರಿ ಅಲ್ವಾ? ಸುಮನಾ ಮೇಡಮ್ ಅವ್ರನ್ನ ನೋಡಿದಾಗ ನಿಮಗೆ ಏನಂತ ಅನ್ಸುತ್ತೆ? ಅವರಲ್ಲಿ ಒಂದು ಹೆಣ್ತನನೂ ಇದೆ, ಒಂದು ಗಟ್ಟಿತನನೂ ಇದೆ, ಒಂದು ಆತ್ಮವಿಶ್ವಾಸ ಒಳಗಡೆ ಇದೆ ಅಂತ. ನಿಮ್ಮ ರೂಪ ಹೇಗೆ ಇರಲಿ, ನಿಮ್ಮ ವೇಷಭೂಷಣ ಹೇಗೆ ಇರಲಿ, ನಿಮ್ಮ ಅಂತರ್ಯದ ಶಕ್ತಿ ಇದೆಯಲ್ಲ, ಅದು ನಿಮ್ಮ ಜೀವನದ ಭಾಗವಾಗಬೇಕು. ನಿಮ್ಮ ಅಂತಃಶಕ್ತಿ, ನಿಮ್ಮನ್ನು ನೀವು ಅರಿತುಕೊಳ್ಳುವಂಥ ಶಕ್ತಿ ಇದೆಯಲ್ಲ, ಅದು ನಿಮಗೆ ಭಾಗವಾಗಬೇಕು. ಆಗ ಸಮಾಜದಲ್ಲೂ ಕೂಡ ಒಂದು ಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಬ್ಯಾಲೆನ್ಸ್ ಅಂದ್ರೇನು? ನಿಮ್ಮನ್ನು ನಿಮ್ಮ ಸ್ವರಕ್ಷಣೆ, ಸ್ವಧರ್ಮ ರಕ್ಷಣೆ. ಧರ್ಮ ಅಂತಂದ್ರೆ ನೀವು ಹೇಳೋದು ರಿಲಿಜಿಯನ್ ನಾನು ಹೇಳ್ತಾ ಇಲ್ಲ, ಮತಗಳನ್ನು ಹೇಳ್ತಾ ಇಲ್ಲ. ನಿಮ್ಮಲ್ಲೇ ಇರ್ತಕ್ಕಂಥ ಒಂದು ಧರ್ಮ ಇದೆಯಲ್ಲ, ಸ್ವಧರ್ಮ ಅಂತ ಹೇಳ್ತೀವಿ ಅದಕ್ಕೆ. ನಮ್ಮಲ್ಲೇ ಇರತಕ್ಕಂಥ ಧರ್ಮ. ನನಗೆ ಯಾವ್ದಿಷ್ಟ, ನನಗೆ ಯಾವ್ದು ಕಷ್ಟ, ನನ್ನೊಳಗೆ ಏನಿದೆ, ನನ್ನ ಗುರಿ ಏನು, ನನ್ನ ಅಂತರ್ಯದ ಶಕ್ತಿ ಏನು, ನಾನು ಏನು ಮಾಡಬಲ್ಲೆ, ನನ್ನಿಂದ ಸಮಾಜಕ್ಕೆ ಏನಾಗುತ್ತೆ, ಈ ಮಟ್ಟವನ್ನು ಇಟ್ಕೊಂಡ್ರೆ ಸಮಾಜದಲ್ಲಿ, ಸಂಸಾರದಲ್ಲಿ ಎಲ್ಲವೂ ಕೂಡ ತಿಳಿಯಾಗಿ ನೀವು ನಿಭಾಯಿಸ್ಕೊಂಡು, ವೃತ್ತಿಯನ್ನು ನಿಭಾಯಿಸ್ಕೊಂಡು, ಸಂಸಾರವನ್ನು ನಿಭಾಯಿಸ್ಕೊಂಡು ಹೋಗ್ಬೋದು ಅಂತ ನನಗನ್ಸುತ್ತೆ, ನನ್ನ ಅಭಿಪ್ರಾಯ. ಹಾಗೆ ಇನ್ನೊಂದು ವಿಷಯ ಹೇಳ್ತೀನಿ. ನೀವು ಯಾವುದೇ ಕೆಲಸ ಕಾರ್ಯಕ್ರಮಗಳನ್ನು ಮಾಡುವಾಗ ನಿಮ್ಮ ಇಷ್ಟಪಟ್ಟು ಮಾಡಬೇಕು. ಇಷ್ಟಪಡೋದು ಅಂದ್ರೇನು? ಒಂದು ಪುಸ್ತಕ ಓದ್ತಾ ಇದ್ದೀನಿ ಅಂತಂದ್ರೆ ನೀವು ಇಷ್ಟಪಟ್ಟು ಓದಬೇಕು. ನೀವು ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತಂದರೆ ಟೈಲರಿಂಗೇ ಮಾಡ್ತಾಯಿರಿ, ಅದನ್ನು ಇಷ್ಟಪಟ್ಟು ಮಾಡಿದಾಗ ಆ ವೃತ್ತಿಗೆ ಒಂದು ಘನತೆ, ಗೌರವ ಬರುತ್ತೆ. ಅಡಿಗೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ನಾನು, ನನ್ನದೇ ಆದಂಥ ಆತ್ಮಶಕ್ತಿ ಜೊತೆಗೆ ನಾನು ಅಡುಗೆ ಕೆಲಸಕ್ಕೆ ಹೋಗ್ತಾ ಇದ್ದರೆ ನಿಮಗೆ ವೃತ್ತಿ ಘನತೆ, ಆ ವೃತ್ತಿ ಒಂದು ಘನತೆ ನಿಮಗೆ ಮಾತ್ರ ಅಲ್ಲ, ಆ ವೃತ್ತಿಗೂ ಕೂಡ ಒಂದು ಘನತೆ ಬರುತ್ತೆ. ಅದನ್ನು ನಾವು ನಿರ್ಧರಿಸ್ಕೋಬೇಕು. ನಾವು ಹೇಗಿರಬೇಕು, ಯಾವ ವೃತ್ತಿ ಮಾಡಿದ್ರೆ ಹೇಗಿರಬೇಕು, ನಮ್ಮ ವ್ಯಕ್ತಿತ್ವ ಹೇಗಿರಬೇಕು, ಗಟ್ಟಿತನ ಹೇಗಿರಬೇಕು. ಬರೀ ಡ್ರೆಸ್ ಹಾಕ್ಕೊಂಡಿದ್ರಲ್ಲಿ ಅಥವಾ ಏನೋ ಮೇಕಪ್ ಮಾಡ್ಕೊಂಡಿದ್ರಲ್ಲಿ ಇರೋದಿಲ್ಲ, ವ್ಯಕ್ತಿತ್ವ ಇರೋದು ಒಳಗೆ. ಅದು ನಮ್ಮ ಸುಮನಾ ಮೇಡಮ್ ಅವರು ನೋಡಿದರೆ ನಮಗೆ ಗೊತ್ತಾಗುತ್ತೆ, ವ್ಯಕ್ತಿತ್ವ ಇರೋದು ಒಳಗೆ. ಆ ವ್ಯಕ್ತಿತ್ವವನ್ನು ಹೊರಗೆ ತರೋದು ಹೇಗೆ ಅಂಥದ್ರ ಮೇಲೆ ನಾವು ಗಮನ ಇಡಬೇಕು. ನೀವು ಸೂರ್ಯ ಚಂದ್ರರನ್ನು ನೋಡಿದ್ದೀರಿ.
ಸೂರ್ಯ ಪ್ರಜ್ವಲಿಸ್ತಾನೆ, ಚಂದ್ರ ತಂಪಾದ ಬೆಳಕನ್ನು ನೀಡ್ತಾನೆ. ಅದು ಸೂರ್ಯನ ಸ್ವಧರ್ಮ, ಪ್ರಖರತೆ ಇದೆಯಲ್ಲ ಅದು. ಚಂದ್ರನ ಸ್ವಧರ್ಮ ಯಾವುದು? ಪ್ರಜ್ವಲಿಸಿಯೂ ಕೂಡ ತಂಪಾದ ಬೆಳಕನ್ನು ನೀಡುವಂಥದ್ದು. ಮಧ್ಯೆ ಮೋಡ ಆವರಿಸುತ್ತೆ ಅಲ್ವಾ? ಇವತ್ತು ಮೋಡ ಇದೆ ವಾತಾವರಣದಲ್ಲಿ. ಮೋಡ ಸೂರ್ಯ ಅದಕ್ಕೆ ಏನೂ ಕೂಡ ವಿಚಲಿತವಾಗಿಲ್ಲ, ವಿಚಲಿತನಾಗಿಲ್ಲ ಸೂರ್ಯ, ಚಂದ್ರನೂ ವಿಚಲಿತನಾಗಿಲ್ಲ. ಮೋಡಗಳು ಬರುತ್ತೆ, ಮೋಡಗಳು ತಿಳಿಯಾಗತ್ತೆ, ಅದು ವಾತಾವರಣದ ಸ್ವಧರ್ಮ ಆಗತ್ತೆ, ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಇದನ್ನೆಲ್ಲ ಮೀರಿ ಬದುಕುವಂಥ ಶಕ್ತಿ ಇದೆಯಲ್ಲ, ಅದೇ ಪ್ರಜ್ವಲಿಸುವಂಥ ಶಕ್ತಿ, ತಂಪನ್ನು ನೀಡುವಂಥ ಶಕ್ತಿ, ಇದು ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥದ್ದು. ಮೇಡಮ್ ಹೇಳಿದರು, ಒಂದು ಸೂಕ್ಷ್ಮ ಸಂವೇದನೆ ಇರುತ್ತೆ ಜೀವನದಲ್ಲಿ, ಸಂಬಂಧಗಳನ್ನು ತಿರಸ್ಕರಿಸಬಾರ್ದು. ಅಣ್ಣ ತಮ್ಮ, ನಾನು ಒಬ್ಬ ತಂಗಿಯಾಗಿ, ಅಕ್ಕನಾಗಿ, ಸೊಸೆಯಾಗಿ, ಮತ್ತು ಈ ಸಮಾಜದ ಒಂದು ವ್ಯಕ್ತಿಯಾಗಿ ನಾನಿರ್ತೇನೆ. ಅದನ್ನು ತಿರಸ್ಕರಿಸಬಾರ್ದು ಯಾವಾಗಲೂ. ಯಾವುದೇ ಜವಾಬ್ದಾರಿ ಬಂದರೂ ಕೂಡ ಆ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು. ಆ ಜವಾಬ್ದಾರಿಗಳನ್ನು ನಿರ್ವಹಿಸಿದಾಗ ನಮ್ಮ ಘನತೆ ವ್ಯಕ್ತಿತ್ವಕ್ಕೂ ಒಂದು ಮರ್ಯಾದೆ ಇರುತ್ತೆ, ಬೇರೆಯವರು ಕೂಡ ನಮ್ಮನ್ನು ಫಾಲೋ ಮಾಡ್ತಾರೆ. ಅವಾಗ ಆ ಸಂಬಂಧಗಳನ್ನು ಕೂಡ ಹಿಡಿದಿಟ್ಕೊಳ್ಬೇಕು. ಯಾಕೆಂದರೆ ಮನುಷ್ಯ ಸಮಾಜ ಜೀವಿ, ಎಲ್ಲರನ್ನೂ ಬಿಟ್ಟು ಯಾವುದನ್ನು ಎಲ್ಲರನ್ನೂ ಬಿಟ್ಟು ನಡೆಯುವಂಥದ್ದಿಲ್ಲ. ಸಮಾಜದಲ್ಲೇ ಆಗಲಿ, ಸಂಸಾರದಲ್ಲೇ ಆಗಲಿ, ಯಾರೇ ಮೇಲೂ ಇಲ್ಲ, ಯಾರೇ ಕೆಳಗೂ ಇಲ್ಲ. ನಾವು ಸಮಾನಾಂತರವಾಗಿರಬೇಕು. ಅದೇ ಹೋರಾಟ ಮೇಡಮ್ ಅವ್ರು ಮಾಡ್ತಾ ಇರೋದು. ಆ ಹೋರಾಟ ನಾನೇ ಮೇಲು ಅಂತದ್ದು ಇರಬಾರ್ದು, ನಾನೇ ಕೆಳಗಾಗಿದ್ದೀನಿ ಅಂತ ಇರಬಾರ್ದು. ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಸಂಸಾರದಲ್ಲೂ ಕೂಡ ಆ ರೀತಿ ಇದ್ದಾಗ ಮಾತ್ರ ಒಂದು ಚಕ್ರದ ಬಂಡಿ, ಚಕ್ರದ ಮೇಲಿನ ಬಂಡಿ, ಎರಡು ಚಕ್ರಗಳಿರ್ತಲ್ವ, ಸಮಾನಾಂತರವಾಗಿ ಹೋದಾಗ ಮಾತ್ರ ಬ್ಯಾಲೆನ್ಸ್ಡ್ ಲೈಫ್ ಅಂತ ಹೇಳ್ತೀವಿ ನಾವು. ವೃತ್ತಿಯನ್ನು ಬ್ಯಾಲೆನ್ಸ್ ಮಾಡಬೇಕು, ವೈಯಕ್ತಿಕ ಜೀವನವನ್ನು ಬ್ಯಾಲೆನ್ಸ್ ಮಾಡಬೇಕು. ಎರಡನೇ ಪಾಯಿಂಟ್.
ಇವತ್ತು ನಾವು ಏನೇನು ಮಾಡಿದ್ವಿ? ನಮ್ಮ ರಾಷ್ಟ್ರಕವಿಗಳಿಗೆ ಪುಷ್ಪ ನಮನ ಸಲ್ಲಿಸಿದ್ವಿ. ಮಕ್ಕಳು ಏನು ಹಾಡಿದ್ರು? ಆಗುನಿ ಅನಿಕೇತನ. ನೀವೆಲ್ಲರೂ ಏನಾಗಬೇಕು ಅಂದರೆ ಅನಿಕೇತನ ಆಗೋ ಕಡೆ, ಅಂದರೆ ಮಾನವನಾಗೋ ಕಡೆ ಹೋಗಬೇಕು ಅನ್ನೋದು ಕುವೆಂಪು ಅವರ ಆಶಯ. ನೀವೆಲ್ಲರೂ ಆಗ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈಗಾಗಲೇ ಸುಮನ ನಿಮಗೆ ಎಷ್ಟು ಚೆನ್ನಾಗಿ ನಿಮ್ಮ ಮನಸ್ಸಿಗೆ ತಾಕುವಂತೆ ಅಲ್ವಾ, ಇನ್ಸ್ಪಿರೇಷನಲ್ ಅಂತೀವಿ ನಾವು, ಅದನ್ನು ನಿಮ್ಗಾಗಲೇ ಅವರು ಭಾಷಣ ಮಾಡಿಬಿಟ್ಟಿದ್ದಾರೆ. ನಾವು ಯಾರೂ ಮಾತಾಡೋ ಮಾತು ಆಡಬಾರ್ದು, ಯಾಕಂದರೆ ಅದಿನ್ನೂ ನಿಮ್ಮ ಮನಸ್ಸಿನಲ್ಲಿ ರಿಜಿಸ್ಟರ್ ಆಗಬೇಕಾದ್ರೆ ಬೇರೆಯವರ ಮಾತುಗಳು ನಿಮಗೆ ಬೇಕಾಗಿಲ್ಲ. ಆಮೇಲೆ ಜೊತೆಗೆ ನೀವು ಈಗಾಗಲೇ ಪಾಪ ತುಂಬ ಎಕ್ಸೈಟ್ ಆಗಿದ್ದೀರಾ, ಒಂಥರ ರೆಸ್ಟ್ಲೆಸ್ ಆಗ್ತಾ ಇದ್ದೀರಾ, ಯಾವಾಗ ನಿಮ್ಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ ಅಂತ. ಹಾಗಾಗಿ ನಾನು ಎರಡೇ ಎರಡು ಮಾತು, ಈಗ ಅವ್ರ ಮಾತುಗಳನ್ನ ಕೇಳಿಸ್ಕೊಂಡಿದ್ದೀರಲ್ವಾ, ನೀವೇನು ಮಾಡಬೇಕು ಅನ್ನೋದಕ್ಕೆ ನಿಮ್ಮ ಡಿಕ್ಷನರಿಯಲ್ಲಿ ಇಂಪಾಸಿಬಲ್ ಅನ್ನೋ ಪದನ ತೆಗೆದುಬಿಡಿ ಅಲ್ವಾ. ಇಂಪಾಸಿಬಲ್ ತೆಗೆದ್ರೆ ಸುಮನ ಹೇಳಿದ ಎಲ್ಲವನ್ನೂ ನೀವು ಮಾಡ್ಬೋದು.
ಇಂಪಾಸಿಬಲ್ ಅನ್ನೋದು ಏನು? IMPOSSIBLE ಅಲ್ವಾ? ಅಲ್ಲೇ ನೀವು ಓದ್ಕೊಳ್ಳಿ, I am possible ಅಂತ. It is not impossible. ಗೊತ್ತಾಯ್ತಾ?